ಅಸ್ಸಲಾಮು ಅಲೈಕುಮ್, ನಿಮ್ಮೆಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು. ನಿಮಗೆ Cook with vihan ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತು ನಾನು ರಂಜಾನ್ ಹಬ್ಬ ಶುರುವಾಗಿರೋ ವಿಶೇಷತೆಯಿಂದ ನಾನು ಒಂದು ಸ್ವೀಟ್ ರೆಸಿಪಿಯನ್ನು ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಸ್ವೀಟ್ ಎಷ್ಟು ಕ್ರೀಮಿ ಟೆಕ್ಸ್ಚರ್ ಆಗಿ ಬಂದಿದೆ ಅಂಥೇಳಿ. ಇದು ಮುಸ್ಲಿಂ ಸ್ಟೈಲಲ್ಲಿ ಮಾಡ್ತಾ ಇದ್ದೀನಿ. ನಮ್ಮ ಮುಸ್ಲಿಮಲ್ಲಿ ಫಿರ್ನಿ ಅಂತ ಮಾಡ್ತಾರೆ. ಸೊ ಅದಕ್ಕೆ ನಾನು ಗೆಣಸನ್ನು ಉಪಯೋಗಿಸ್ಕೊಂಡು ಒಂದು ಯೂನಿಕ್ ಸ್ಟೈಲಲ್ಲಿ ಮಾಡ್ತಾ ಇದ್ದೀನಿ. ಅದನ್ನು ಮಾಡೋದಕ್ಕೆ ನಾನು ಸುಮಾರು ಮೊದಲಿಗೆ ಒಂದು ಲೀಟರ್ ಹಾಲಷ್ಟು ಕಾಯಕ್ಕಿಟ್ಟಿದ್ದೀನಿ. ನೀಟಾಗಿ ಹಾಲನ್ನು ಕಾಯಿಸ್ಕೋಬೇಕಾಗತ್ತೆ. ಕ ಹಾಲು ಕಾಯಕ್ಕಿಟ್ಟು ನಾವು ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇವಾಗ ನಾನು ಒಂದು ಲೀಟರ್ ಹಾಲಿಗೆ ಕಾಲು ಕೆ ಜಿಯಷ್ಟು ಗೆಣಸನ್ನು ಸಿಪ್ಪೆಯನ್ನು ಸುಲಿದು ನೀಟಾಗಿ ಗ್ರೇಟ್ ಮಾಡ್ಕೊಂಡಿದ್ದೀನಿ. ಫಸ್ಟು ದಪ್ಪ ನೋಡಿದೆ, ಅದು ಯಾಕೋ ಸರಿ ಬಂತಿಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ಚಿಕ್ಕ ಗ್ರೇಟರಲ್ಲಿ ನೀಟಾಗಿ ಗ್ರೇಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಎರಡು ಚಮಚದಷ್ಟು ತುಪ್ಪವನ್ನು ಹಾಕಿ ನೀಟಾಗಿ ಒಂದು ಎರಡು ನಿಮಿಷ ಹುರ್ಕೋಬೇಕಾಗತ್ತೆ. ಸೊ ಹಾಗಾಗಿ ಇದರಿಂದ ಹುರ್ಕೊಳ್ಳೋದ್ರಿಂದ ಅದರ ಅರೋಮಾ ಮತ್ತು ಅದೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಅದು ನೀಟಾಗಿ ಎರಡು ನಿಮಿಷ ಹುರ್ಕೊಂಡಾದಮೇಲೆ ನಾನು ಅದಕ್ಕೆ ಫಿರ್ನಿಯ ಮೇನ್ ಇಂಗ್ರೀಡಿಯೆಂಟು, ಸ್ಟಾರ್ ಇಂಗ್ರೀಡಿಯೆಂಟು ಅಕ್ಕಿ. ಫಿರ್ನಿ ಅನ್ನೋ ಸ್ವೀಟು ಅಕ್ಕಿಯಿಂದನೇ ಆಗೋದು. ನಾನು ನಾಲ್ಕು ಚಮಚದಷ್ಟು ಬಾಸುಮತಿ ಅಕ್ಕಿನ ತೊಗೊಂಡಿದ್ದೀನಿ. ನೀವು ಯಾವ ಅಕ್ಕಿ ಬೇಕಾದರೂ ತೊಗೋಬೋದು. ಈಗ ಅದು ನೀಟಾಗಿ ಹುರ್ಕೊಂಡಾಗಿದೆ. ಒಂದೆರಡು ನಿಮಿಷ ನಾನು ಕಾಯ್ತಾ ಇರುವಂಥ ಬಿಸಿ ಹಾಲು ಅದನ್ನು ಸೇರಿಸ್ಕೊಂಡು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಸ್ವೀಟನ್ನು ಯಾವುದೇ ಸ್ವೀಟ್ ಹಾಕಲಿ ಅದನ್ನು ತಳ ಹಿಡಿಬಾರ್ದು ಅಂದರೆ ನೀಟಾಗಿ ಅದು ಎರಡೆರಡು ನಿಮಿಷ ಮೂರು ಮೂರು ನಿಮಿಷಕ್ಕೂ ಕೈ ಆಡಿಸ್ತಾನೆ ಇರಬೇಕು. ನೋಡಿ, ನಾನು ಸಹ ಕೈ ಆಡಿಸ್ತಾ ಇದ್ದೀನಿ. ಫಿರ್ನಿಗೋಸ್ಕರ ನಾನು ತೊಳೆದಿಟ್ಟಿರುವಂತಹ ಅಕ್ಕಿ, ಹತ್ತು ಗೋಡಂಬಿ, ಮೂರು ಇಂದ ಇಲ್ಲ ನಾಲ್ಕು ಏಲಕ್ಕಿಯನ್ನು ಹಾಕಿ ನೀಟಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಅದು ರವೆ ರವೆ ಥರ ಆಗುತ್ತೆ ನೋಡಿ, ನೋಡ್ತಿರ್ಬೋದು. ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ಈಗ ಹಾಲು ಕಾಯ್ತಾ ಇರುತ್ತಲ್ಲ, ಆ ಹಾಲಿಗೆ ಈ ಇದನ್ನು ಅಕ್ಕಿಯನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ ಸಹ ನೀಟಾಗಿ ಬೆಂದು ಅದರ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಈ ಸ್ವೀಟ್ ಮಾಡೋಕ್ಕೆ ಸುಮಾರು ಅರ್ಧ ಗಂಟೆ ಟೈಮ್ ಸಾಕು. ಆದರೆ ಲೋ ಫ್ಲೇಮಲ್ಲೇ ನೀಟಾಗಿ ಕುಕ್ ಆಗ್ತಿರಬೇಕು. ಆವಾಗಲೇ ಇದರ ಫೇ ಫ್ಲೇವರ್ ಬರೋದು, ಚೆನ್ನಾಗಾಗೋದು. ಲೋ ಫ್ಲೇಮಲ್ಲಿ ಕುಕ್ ಮಾಡ್ತಾ ನೀಟಾಗಿ ಮಧ್ಯ ಮಧ್ಯೆ ಕೈ ಆಡಿಸ್ಕೊತಾ ಇದ್ದರೆ ನಮ್ಮದು ಡಿಲೀಷಿಯಸ್ ಆಗಿರುವಂತಹ ತುಂಬ ಮಜವಾಗಿರುವಂತಹ ಫಿರ್ನಿ ರೆಡಿಯಾಗುತ್ತೆ. ನೀಟಾಗಿ ಇಪ್ಪತ್ತಿಂದ ಇಪ್ಪತ್ತೈದು ನಿಮಿಷ ಬೆಂದಾದಮೇಲೆ ಲಾಸ್ಟಿಗೆ ಯಾವುದೇ ಕಾರಣಕ್ಕೂ ಸ್ವೀಟನ್ನು ಲಾಸ್ಟಿಗೆ ಹಾಕಿ, ನಾನು ಸುಮಾರು ಈ ಸ್ವೀಟಿಗೆ ಕಾಲು ಕೆ ಜಿಯಷ್ಟು ಸಕ್ಕರೆಯನ್ನು ಹಾಕಬೇಕಾಗತ್ತೆ. ಸ್ವೀಟ್ ಸ್ವಲ್ಪ ಕಡಿಮೆ ಅಂದರೆ ಇನ್ನೂರು ಗ್ರಾಮ್ ಹಾಕಿ ಸಾಕು. ನಾನು ಕಾಲು ಕೆ ಜಿಯಷ್ಟು ಸ್ವೀಟನ್ನು ಹಾಕಿ ಅದನ್ನು ಒಂದು ಐದು ನಿಮಿಷ ನೀಟಾಗಿ ಕುದಿಸ್ಕೊಂಡ್ರೆ ನಮ್ಮ ಫಿರ್ನಿ ರೆಡಿಯಾಗುತ್ತೆ. ಎಷ್ಟು ಕ್ರೀಮಿ ಟೆಕ್ಸ್ಚರ್ ಬಂದಿದೆ ಅಲ್ಲ. ಇವಾಗ ಫ್ಲೇಮನ್ನು ಆಫ್ ಮಾಡಿಬಿಡ್ತೀನಿ. ಇವಾಗ ಇಷ್ಟು ತಿಕ್ ಕಾಣಿಸ್ತಾ ಇದೆ, ಬಟ್ ತಣ್ಣಗಾದ್ಮೇಲೆ ಅದ್ರ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಗೆ ಇನ್ನೂ ಗಟ್ಟಿಯಾಗಿ ಕ್ರೀಮಿ ಕ್ರೀಮಿಯಾಗಿ ಬರುತ್ತೆ. ಇವಾಗ ಲಾಸ್ಟಿಗೆ ತುಪ್ಪದ ಒಗ್ಗರಣೆ ಕೊಡ್ಕೋತಾ ಇದ್ದೀನಿ. ಇದಕ್ಕೆ ತುಪ್ಪದ ಒಗ್ಗರಣೆ ಇಲ್ಲದೇನು ಅಂದರೆ ಡ್ರೈ ಫ್ರೂಟ್ಸ್ ಇಲ್ಲದೇನೂ ಚೆನ್ನಾಗಾಗುತ್ತೆ, ಬಟ್ ಸ್ವೀಟ್ ಅಂದರೆ ಇದು ಇರಲೇಬೇಕು. ಸೊ ಹಾಗಾಗಿ ನಾನು ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಎಣ್ಣೆಯಲ್ಲಿ ಹುರಿದು, ಲೋ ಫ್ಲೇಮಲ್ಲಿ ಎಣ್ಣೆಯಲ್ಲಿ ನೀಟಾಗಿ ಹುರಿದು ಅದನ್ನು ನಾನು ಸ್ವೀಟಿಗೆ ಸೇರಿಸ್ತಾ ಇದ್ದೀನಿ. ಈ ಸ್ವೀಟ್ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನೀವು ಒಂದು ಸರಿ ಮಾಡಿಕೊಂಡ್ರೆ ಪದೇ ಪದೇ ಮಾಡ್ಕೊತಿದ್ದೀರಾ. ಮತ್ತು ಗೆಣಸಿನ ಆರೋಮದಲ್ಲಿ ಗೆಣಸು ಹಾಕಿದ್ದೀವಿ, ಅದ್ರ ಸ್ವೀಟ್ ಬರೋದೇ ಇಲ್ಲ. ಅದರದ್ದೇ ಒಂದಂಥ ಯುನೀಕ್ ಆಗಿರುವಂತಹ ರೆಸಿಪಿ ಇದು. Please must and should must and try recipe ಇದು.
ಒಂದ್ಸರಿ ಈ ರೀತಿ ಮಾಡಿ ನೋಡಿ, ನೀವು ನನ್ನ ಈ ರೆಸಿಪಿ ಫ್ಯಾನಾಗಿ ಹೋಗ್ಬಿಡ್ತೀರ ಮತ್ತು ಪದೇ ಪದೇ ಮಾಡ್ಕೋತಾ ಇರ್ತೀರ. ತುಂಬ ಸುಲಭವಾಗಿ ಕೆಲವೇ ಇಂಗ್ರೀಡಿಯೆಂಟಲ್ಲಿ ಮಾಡ್ಕೋಬೋದು. ನೋಡಿ ಎಷ್ಟು ರಿಚಾಗಿ ಬಂದಿದೆ, ಎಷ್ಟು ಕ್ರೀಮಿ ಟೆಕ್ಸ್ಚರ್ ಇದೆ. ಇದರಲ್ಲಿ ನಾವು ಗೆಣಸು ಹಾಕಿದ್ದೀವಿ ಅಂತ ಅನ್ನಿಸ್ತಾನೆ ಇಲ್ಲ. ಪ್ಲೀಸ್ ಒಂದ್ಸರಿ ಈ ಸ್ವೀಟನ್ನು ಟ್ರೈ ಮಾಡಿ ತಿನ್ನಿ.